ನಮಸ್ಕಾರ. ಕರ್ನಾಟಕದ next CM DK Shivakumar. High command ಮಟ್ಟದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮಧ್ಯೆ ಒಪ್ಪಂದ. ನಾನು ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ಹೈಕಮಾಂಡ್ ಅನ್ನ ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಕೂಲಂಕುಷವಾಗಿ ತಿಳಿಸ್ಬೇಕು ಅಂತ ನಾನು ಬಯಸ್ತಾ ಇದ್ದೇನೆ. ದಯಮಾಡಿ ನನ್ನ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಯ್ತಾ ಸ್ನೇಹಿತರೆ? ನಾನು Prajakiya Srinivas Belur. Welcome to Prajakiya news. Karnataka ರಾಜ್ಯದಲ್ಲಿ 138 ಸೀಟ್ಗಳೊಂದಿಗೆ ಕಾಂಗ್ರೆಸ್ ಪಕ್ಷ ಅದ್ಭುತವಾದ ವಿಜಯವನ್ನು ಸಾಧಿಸಿ ಅಧಿಕಾರವನ್ನು ಮಾಡ್ತಾ ಇದೆ. ಇದಕ್ಕೆ ಕಾರಣರಾದಂಥವರು ದೈತ್ಯ ನಾಯಕರು, ಅಹಿಂದ ಮುಖಂಡರು ಹಾಗೂ ಕಾಂಗ್ರೆಸ್ನ ದೊಡ್ಡ ನಾಯಕರಾದಂತಹ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಒಕ್ಕಲಿಗರ ಬಹುದೊಡ್ಡ ನಾಯಕರು, ಈಗ DCM ಆಗಿರುವಂತಹ DK Shivakumar ಅವರು. ಶಿವಕುಮಾರ್ ಅವರು ಎಷ್ಟು ದೊಡ್ಡ ನಾಯಕರಾದರೂ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಯಾವಾಗಲೂ ಸಹಿತ ತಮ್ಮ ಅಮೂಲ್ಯವಾದ ನಿಷ್ಠೆಯನ್ನ ಪ್ರದರ್ಶನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಪಕ್ಷದ ಸಿದ್ಧಾಂತ ತತ್ವವನ್ನು ಬಿಟ್ಟು ಒಂದು ಹೆಜ್ಜೆ ಮುಂದಿಡೋದಿಲ್ಲ. ಸ್ನೇಹಿತರೆ, ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಸಿದ್ದರಾಮಯ್ಯನವರು CM ಆಗಿದ್ದಾರೆ. ಆದರೆ DCM ಆಗಿರುವಂತಹ DK Shivakumar ಅವರಿಗೆ ಒಂದು ಪುಟ್ಟ ಆಸೆ, ಬಹುದೊಡ್ಡ ಆಸೆ, ಒಂದೇ ಒಂದು ಆಸೆ, ಅದು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ. ಬಹಳಷ್ಟು ಹೋರಾಟಗಳನ್ನು ಮಾಡ್ತಾರೆ, ಯಾವುದೇ ತ್ಯಾಗಕ್ಕೂ ಸಿದ್ಧರಿರ್ತಾರೆ, ಯಾವುದೇ ಟಾಸ್ಕ್ ಅನ್ನು ಸಹಿತ ಫೇಸ್ ಮಾಡ್ತಾರೆ. ಈಗ ಕರ್ನಾಟಕ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಐನ ಅಧ್ಯಕ್ಷರಾಗಿದ್ದಾರೆ, ರಾಜ್ಯದ DCM ಆಗಿದ್ದಾರೆ ಹಾಗೂ ಪ್ರಭಾವಿಯಲ್ಲಿ ಪ್ರಭಾವಿ.
ಇವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ರಿಂದ ಮುಖ್ಯಮಂತ್ರಿ ಪದವಿ ಇವರ ಮನೆ ಬಾಗಿಲಿಗೆ ಬರುತ್ತೆ. ಆದರೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರು ಸಮಬಲದ ಹೋರಾಟಗಾರರು ಹಾಗೂ ದೈತ್ಯ ನಾಯಕರು. ಇವರ ಮಧ್ಯೆ ಹೈಕಮಾಂಡ್ ಒಂದು ಒಪ್ಪಂದವನ್ನು ಮಾಡುತ್ತೆ. ಇದು ನಾನು ಹೇಳ್ತಿರೋದಲ್ಲ, ಒಪ್ಪಂದ ನಡೆದಿದೆ ಅನ್ನೋದು ಸತ್ಯವನ್ನ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಆ ಒಪ್ಪಂದದ ಪ್ರಕಾರ 2.5 ವರ್ಷ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿಯೂ, ಉಳಿದ 2.5 ವರ್ಷ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿಯೂ ಇರಬೇಕು ಅನ್ನೋದು ಹೈಕಮಾಂಡಿನ ಉದ್ದೇಶ. ಹೈಕಮಾಂಡಿನ ಒಪ್ಪಂದ, ಒಳ ಒಪ್ಪಂದ. ಆ ಒಪ್ಪಂದದ ವಿಚಾರ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ಗೆ ಮತ್ತು ಹೈಕಮಾಂಡ್ ಅವ್ರಿಗೆ ಮಾತ್ರ ಗೊತ್ತು. ಆದರೆ ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಈ ವಿಚಾರವನ್ನ, ಸತ್ಯವನ್ನ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈ ಒಪ್ಪಂದ ನಡೆದಿರೋದು ಸತ್ಯ ಅನ್ನೋದು ಜಗಜ್ಜಾಹಿರತ ಆಗಿದೆ. ಹಾಗೆ ಇನ್ನೊಂದು ಮಾತನ್ನ ಹೇಳ್ತಾರೆ ಅವರು, ಹೌದು ನಮ್ಮ ಮಧ್ಯೆ ಒಪ್ಪಂದ ಆಗಿದೆ, ನಮಗೆ 2.5 ವರ್ಷ, ಸಿದ್ದರಾಮಯ್ಯನವರಿಗೆ 2.5 ವರ್ಷ ಅಂತ. ಆದರೆ ಇನ್ನೊಂದು ಮಾತನ್ನ ಹೇಳ್ತಾರವರು, ಅದೇನಪ್ಪ ಅಂದ್ರೆ, ನಾನು ಯಾವುದೇ ಕಾರಣಕ್ಕೂ ಹೈಕಮಾಂಡ್ಗೆ ಈ ವಿಚಾರವಾಗಿ ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ. ಅಂದ್ರೆ ಪ್ರಾಮಾಣಿಕವಾಗಿ ಪಕ್ಷಕ್ಕೆ, ಹೈಕಮಾಂಡ್ಗೆ ನಿಷ್ಠರಾಗಿರ್ತೀನಿ ಅಂತ ಹೇಳ್ತಾರೆ. ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ನನಗೆ ನನ್ನ ವೀಕ್ನೆಸ್ ಏನು, ನನ್ನ ಸ್ಟ್ರೆಂತ್ ಏನೋ ಗೊತ್ತಿದೆ. ನನ್ನ ಸ್ಟ್ರೆಂತ್ ಯಾವುದೇ ಟಾಸ್ಕ್ ಕೊಡಲಿ ಅದನ್ನು ಗೆಲ್ತೀನಿ, that is my strength. ಹಾಗೆ ನನ್ನ ವೀಕ್ನೆಸ್, ನಾನು ಯಾರಲ್ಲೂ ಏನನ್ನು ಬೇಡೋದಿಲ್ಲ ಅಂತ. ಸ್ನೇಹಿತರೆ, ಇದೇ ಒಂದು ಸ್ವಾಭಿಮಾನ ಹಾಗೂ ಕರ್ತವ್ಯ ಪ್ರಜ್ಞೆ ಹಾಗೂ ಯಾವುದೇ ಕಠಿಣ ಕೆಲಸವನ್ನ ಸಹಿತ ಹೈಕಮಾಂಡ್ ಇವರಿಗೆ ಒಪ್ಪಿಸಿದ್ರೆ 100%, 200% ಅದನ್ನು ಪ್ರೂವ್ ಮಾಡ್ತಾರೆ. ಇದು ಡಿ.ಕೆ. ಶಿವಕುಮಾರ್ ಅವರ ಇಲ್ಲಿವರೆಗೆ ನಡೆದು ಬಂದಂತ ದಾರಿ.
ಈ ವಿಚಾರವನ್ನ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನೇನು ಕೆಲವೇ ತಿಂಗಳುಗಳಲ್ಲಿ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಆಗ next CM ಯಾರು? DK Shivakumar. ಇದು ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನ ಮಿತ್ರ ಮಂಡಳಿ ಇದೆಯಲ್ಲ, ಅವ್ರಿಗೂ ಸಹಿತ ಗೊತ್ತಾಗ್ಲಿ, ತಿಳಿಲಿ, 100% ಸತ್ಯ ಒಪ್ಪಂದ ಆಗಿರೋದು ಅನ್ನೋದನ್ನ ತಿಳಿಸ್ಲಿಕ್ಕೇನೆ ಪ್ರೆಸ್ ಮೀಟಲ್ಲಿ ಈ ವಿಚಾರವನ್ನ ಅವರು ಬಹಿರಂಗಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಇಷ್ಟೊಂದು ಜವಾಬ್ದಾರಿ ತಗೊಂಡು ಇಷ್ಟೊಂದು ಪಕ್ಷನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅವರು ಬಯಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸ್ನೇಹಿತರೆ, ನಿಮಗೆ ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಾಗ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ನೆಲ ಕಚ್ಚಿ ಹೋಗಿತ್ತು. ಆ ಒಂದು ಸ್ಟೇಜಿಂದ ಕಾಂಗ್ರೆಸ್ ಪಕ್ಷವನ್ನ ಬೃಹತ್ ಎಮ್ಮರವಾಗಿ ಬೆಳೆಸಿದಂತಹ ಕೀರ್ತಿ ಸನ್ಮಾನ್ಯ DK Shivakumar ಅವರು ತಲುಪುತ್ತೆ, ಸೇರುತ್ತೆ. ಆದ್ದರಿಂದ ನಾನೂ ಸಹಿತ ಅಥವಾ ನೀವೆಲ್ಲರೂ ಸಹಿತ ಯೋಚನೆ ಮಾಡೋದೇನಪ್ಪಾ ಅಂದ್ರೆ, ಒಳ ಒಪ್ಪಂದ ಆಗಿರಬಹುದು, ಯಾಕೆ ನಮಗೆ ಗೊತ್ತಿಲ್ವಲ್ಲ? ಏನೂ ಇಲ್ಲದೆ, ಒಪ್ಪಂದ ಇಲ್ಲದೆ ಯಾವುದೇ ಕಾರಣಕ್ಕೂ DK Shivakumar ಅವರು ಒಪ್ಪಿಕೊಳ್ಳೋ ಜಾಯಮಾನದವರೇ ಅಲ್ಲ. ಆದ್ದರಿಂದ ಸಿದ್ದರಾಮಯ್ಯನವರಿಗೆ 2.5 ವರ್ಷ, ಉಳಿದಂತ 2.5 ವರ್ಷ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಗಟ್ಟಿ ಅಂತ ಎಲ್ಲ ಬುದ್ಧಿಜೀವಿಗಳು, ಕಾಂಗ್ರೆಸ್ ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ರಾಜಕೀಯ ಬಲ್ಲಂತ ಎಲ್ಲರೂ ಸಹಿತ ಚರ್ಚೆ ಮಾಡ್ತಾ ಇದ್ದಾರೆ. ಇದು ನನ್ನ ಇವತ್ತಿನ ವಿಚಾರ. DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ, ಹಾಗೆ ಸಿದ್ದರಾಮಯ್ಯನವರು ಕುರ್ಚಿಯನ್ನ DK Shivakumar ಅವರಿಗೆ ಬಿಟ್ಟು ಕೊಡ್ತಾರೋ ಇಲ್ವೋ, ಹಾಗೂ ಸಿದ್ದರಾಮಯ್ಯನ ಮಿತ್ರ ಮಂಡಳಿ DK Shivakumar ಅವರನ್ನ ಮುಖ್ಯಮಂತ್ರಿ ಅಂತ ಒಪ್ಕೊಳ್ಳುತ್ತೋ ಇಲ್ವೋ, ಇವೆಲ್ಲವನ್ನ ನೀವು ನಿಮ್ಮ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ವಿಚಾರವನ್ನು ನನಗೆ ತಿಳಿಸಿ, ಕಾಮೆಂಟ್ಸ್ ಮಾಡಿ. ನಾವು ನೀವು ಸೇರಿ ಒಳ್ಳೆ ಕೆಲಸ ಮಾಡೋಣ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.